ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದ್ದಾನ ಇದನ್ನು ಎದ್ದು ನೋವು ಜುಲೈ ಆಗಸ್ಟ್ ಇನ್ನು ಎರಡು ತಿಂಗಳ ದೇಶದ ತರಕಳಕ್ ಮಾಡಬಹುದು ಬನ್ನಿ ಸೆಪ್ಟೆಂಬರ್ ಹೇಳಿರೋದು ನಾನು ಇದನ್ನು ಎಲ್ಲಿಗೂ ನಾವು ಜುಲೈ ಆಗಸ್ಟ್ ಇನ್ನು ಎರಡು ತಿಂಗಳು ದೇಶದ ಕರ್ಕೊಂಡು ಮಾಡ್ಬೋದು ಬನ್ನಿ ಸೆಪ್ಟೆಂಬರ್ ಆಗಸ್ಟ್ ಆಗಸ್ಟ್ ಜುಲೈನಲ್ಲಿ ಹೇಳ್ಬಿಟ್ರೆ ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ ಸೂರ್ಯವನ್ನ ಮೊದಲನೇ ಸರಿ ಬಂದ್ ಏನ್ ಮಾಡುದು ಅದೇ ಎರಡು ಸರಿ ಬಂದ್ರು ಮಾಡೋದು ಈಗ ಅವರು ನಮ್ಮ ಕಾರ್ಯದರ್ಶಿ ಇದ್ದಾರೆ ಉಸ್ತುವಾರಿ ಕಾರ್ಯದರ್ಶಿಗಳು ಎಐ ಸಿ ಸಿ ವತಿಯಿಂದ ಕರ್ನಾಟಕ ರಾಜ್ಯಕ್ಕೆ ನೇಮಕ ಮಾಡಿದ್ದಾರೆ ಅವರು ಕೂಡ ನಮ್ಮಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯುತ್ತೆ ಅದನ್ನೆಲ್ಲ ಹತ್ತಿರದಿಂದ ಗಮನಿಸಿ ಅವರು ಕೇಂದ್ರಕ್ಕೆ ವರದಿಯನ್ನ ಕೊಡ್ತಕ್ಕಂತ ಜವಾಬ್ದಾರಿ ಇದೆ ಆ ಜವಾಬ್ದಾರಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅದ್ರಲ್ಲಿ ಏನು ವಿಶೇಷತೆ ಏನು ನಾವು ಹುಡುಕ್ಬಾರ ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು ಹೇಳಿದ್ರು ನಾವು ಜುಲೈ ಆಗಸ್ಟ್ ಎರಡು ತಿಂಗಳ ದೇಶದ ತಳಿ ಯಾಕಂದ್ರೆ ಜನಗಳಿಗೆ ಒಳ್ಳೇದಾಗಲಿ ಒಬ್ಬೊಂದು ವೈಯಕ್ತಿಕ ಅಭಿಪ್ರಾಯಗಳಿಗೆಲ್ಲ ನಾವು ಕಾಮೆಂಟ್ ಮಾಡಕ್ಕ ಈಗ ನಂದು ವೈಯಕ್ತಿಕ ಅಭಿಪ್ರಾಯಗಳು ರಾಜಕಾರಣದಲ್ಲಿ ಬಳಸ್ತಿದ್ದಾರೆ ಅದನ್ನ ಇನ್ನೊಬ್ಬರಿಗೆ ಹೇಳಿ ಅಂತ ಹೇಳಿದ್ರೆ ಅದು ಅವರು ಸೇರಿಕೊಂಡು ನಾನು ಅಷ್ಟೇ ಅವ್ರ ಅಭಿಪ್ರಾಯಗಳಿಗೆ ಹೇಳಿದ್ದಾರೆ ಅದು ಸರಿ ಇರ್ಬೋದು ಸರಿ ಇಲ್ಲದೆ ಇರ್ಬೋದು ಅದನ್ನ ಪಕ್ಷ ಮತ್ತೆ ಸರ್ಕಾರ ನೋಡ್ತಿದ್ದ ಯು ಸೆಪ್ಟೆಂಬರ್ ಹೇಳಿದ್ರೆ ಆಗಸ್ಟ್ ಆಗಸ್ಟ್ ಜುಲೈ ನಂತರ ಹೇಳ್ಬಿಟ್ರೆ ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ ಸೂರ್ಯವನ್ನ ಮೊದಲನೇ ಸರಿ ಬಂದು ಏನ್ ಮಾಡಿದ್ರು ಅದೇ ಎಂಟನೇ ಸರಿ ಬಂದ್ರು ಮಾಡುದು ಈಗ ಅವರು ನಮ್ಮ ಕಾರ್ಯದರ್ಶಿ ಇದ್ದಾರೆ ಉಸ್ತುವಾರಿ ಕಾರ್ಯದರ್ಶಿಗಳು ಎ ಸಿ ಎಐಸಿಸಿ ವರದಿಯನ್ನ ಕರ್ನಾಟಕ ರಾಜ್ಯಕ್ಕೆ ನೇಮಕ ಮಾಡಿದ್ದಾರೆ ಅವರು ಕೂಡ ನಮ್ಮಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯುತ್ತೆ ಅದನ್ನೆಲ್ಲ ಹತ್ರದಿಂದ ಗಮನಿಸಿ ಅವರು ಕೇಂದ್ರಕ್ಕೆ ವರದಿಯನ್ನ ಕೊಡ್ತಕ್ಕಂತ ಜವಾಬ್ದಾರಿ ಇದೆ ಆ ಜವಾಬ್ದಾರಿ ಕೆಲಸವನ್ನ ಅವ್ರು ನಿರ್ವಹಿಸ್ತಾ ಇದ್ದಾರೆ ಅದ್ರಲ್ಲಿ ಏನು ವಿಶೇಷತೆ ಏನು ನಾವು ಹುಡುಕ್ಬಾರ ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು ಇದನ್ನು ಹೇಳಿದ್ದೆ ನಾವು ಜುಲೈ ಆಗಸ್ಟ್ ಇನ್ನು ಎರಡು ತಿಂಗಳ ದೇಶದ ತಳ ಮಾಡುವುದು ಬನ್ನಿ ರಾಜಕಾರಣಕ್ಕೋಸ್ಕರ ಯಾಕಂದ್ರೆ ಜನಗಳಿಗೆ ಒಳ್ಳೇದಾಗಲಿ ಸರಿಯಾಗಿ ಸಚಿವರಾಗಿರುವ ಒಬ್ಬೊಂದು ವೈಯಕ್ತಿಕ ಅಭಿಪ್ರಾಯಗಳಿಗೆಲ್ಲ ನಾವು ಕಾಮೆಂಟ್ ಮಾಡಕ್ಕ ಈಗ ನಂದು ವೈಯಕ್ತಿಕ ಅಭಿಪ್ರಾಯಗಳು ರಾಜಕಾರಣದಲ್ಲಿ ಬಳಸಿದ್ದಾರೆ ಅದನ್ನ ಇನ್ನೊಬ್ಬರಿಗೆ ಹೇಳಿ ಅಂತ ಹೇಳಿದ್ರೆ ಅದು ಅವರು ಸೇರಿತ್ತು ನಾನು ಅಷ್ಟೇ ಅವ್ರ ಅಭಿಪ್ರಾಯಗಳಿಗೆ ಹೇಳಿದ್ದಾರೆ ಅದು ಸರಿ ಇರ್ಬೋದು ಸರಿ ಇಲ್ಲದೆ ಇರ್ಬೋದು ಅದನ್ನ ಪಕ್ಷ ಮತ್ತೆ ಸರ್ಕಾರ ನೋಡ್ತಿದ್ದೆ